ಹಾಯ್ ಎಲ್ಲರಿಗೂ ನಮಸ್ಕಾರ, Bhuvana YouTube chanelಗೆ ಸ್ವಾಗತ. ಇವತ್ತಿನ ನಾನು ಎಲೆಕೋಸಿನ ರೈಸು, cabbage rice ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಿದ್ದೀನಿ. ಮೊದಲು ಹೆಚ್ಚಿಟ್ಕೊಂಡಿರೋ ಕೋಸನ್ನ ನೀಟಾಗಿ ತೊಳೆದಿಟ್ಕೊಂಡಿರೋದಿದು. ಇದಾದ ನಂತರ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿರೋದು. ಅದಕ್ಕೆ M T R garam masala use ಮಾಡ್ತಿದ್ದೀನಿ. ಕಾಯಿ ತುರಿ, ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕಬೇಕು ಒಗ್ಗರಣೆಗೆ. ಇದು ಫ್ರೈ ಆಗ್ತಿದ್ದಂಗೆ ಹೆಚ್ಚಿಟ್ಕೊಂಡಿರೋ ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿನ ಹಾಕಿ ಫ್ರೈ ಮಾಡ್ಕೊಳ್ಬೇಕು. ಇದು ಫ್ರೈ ಆಗಿದ ನಂತರ ಕೋಸನ್ನ ಆ್ಯಡ್ ಮಾಡಬೇಕು ಇದಕ್ಕೆ. ಇದನ್ನು ಚೆನ್ನಾಗಿ ಕಂದಿಸ್ಕೋಬೇಕು ಕೋಸನ್ನ. ಇದು ನೀಟಾಗಿ ಫ್ರೈ ಆಗ್ತಿದ್ದಂಗೆ ಇದಕ್ಕೆ ಕಾಯಿ ತುರಿ ಆ್ಯಡ್ ಮಾಡ್ತಿದ್ದೀವಿ. ಕಾಯಿ ತುರಿ ಮತ್ತು ಗರಂ ಮಸಾಲ ಹಾಕ್ತಿರೋದು ಇದು ಎಮ್ ಟಿ ಆರ್ದು. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಗೊಜ್ಜು ರೆಡಿ ಆಗುತ್ತೆ. ಆಲ್ರೆಡಿ ಮಾಡಿ ಅನ್ನನ ಮಾಡಿಟ್ಕೊಂಡಿರೋದಕ್ಕೆ ಗೊಜ್ಜನ್ನ ಆ್ಯಡ್ ಮಾಡಿ ಕಲಿಸ್ಕೊಂಡ್ರೆ ರುಚಿಕರವಾದ cabbage rice ರೆಡಿಯಾಗುತ್ತೆ ಫ್ರೆಂಡ್ಸ್. ಒಮ್ಮೆ ನೀವು ಟ್ರೈ ಮಾಡಿ ನೋಡಿ. ಜಾಸ್ತಿ ಏನು ಐಟಮ್ಸ್ ಇಲ್ಲ, ಮನೇಲಿರೋದೇನೆ. ತುಂಬ ರುಚಿಕರವಾಗಿದೆ cabbage rice. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.